ಆತ್ಮೀಯ ವಿದ್ಯಾರ್ಥಿಗಳೇ, ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಅಡಿಯಲ್ಲಿ ಬರುವ ಬ್ರಿಎ ಬಿ ಎ ಪ್ರಥಮ ಸೆಮಿಸ್ಟರ್ ಐಚ್ಛಿಕ ಕನ್ನಡ ವಿಷಯವಾದ ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಇವತ್ತಿನ ತರಗತಿಯಲ್ಲಿ ಪ್ರಗತಿಶೀಲ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಗತಿಶೀಲ ಸಾಹಿತ್ಯವೆಂದರೇನು? ಹೊಸಗನ್ನಡ ಸಾಹಿತ್ಯದಲ್ಲಿ ನಾವು ಮುಖ್ಯವಾಗಿ ಎರಡು ಘಟ್ಟಗಳನ್ನು ಕಾಣುತ್ತೇವೆ. ಒಂದು ನವೋದಯ ಮತ್ತು ನವ್ಯ. ಇವುಗಳ ನಡುವಿನ ಸಾಹಿತ್ಯವನ್ನೇ ನಾವು ಪ್ರಗತಿಶೀಲ ಸಾಹಿತ್ಯವೆಂದು ಕರೆಯುತ್ತೇವೆ. ಈ ಪ್ರಗತಿಶೀಲ ಸಾಹಿತ್ಯದ ಹರಿವು ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಐವತ್ತರವರೆಗೆ ಈ ಪ್ರಗತಿಶೀಲದ ಒಂದು ಸಾಹಿತ್ಯದ ಹರಿವನ್ನು ನಾವು ಕಾಣುತ್ತೇವೆ. ಇದು ನವೋದಯ ಸಾಹಿತ್ಯದ ಮುಂದಿನ ಮಜಲು ನವೋದಯಕ್ಕೆ ಪ್ರತಿಭಟನೆಯಾಗಿ ತಲೆ ಎತ್ತಿದ್ದು. ನವೋದಯ ಪಂಥ ಬಹುಮು ಬಹುಮಟ್ಟಿಗೆ ಕಾವ್ಯ ಪ್ರಕಾರಕ್ಕೆ ಸಂಬಂಧಿಸಿದ್ದರೆ, ಪ್ರಗತಿಶೀಲ ಸಾಹಿತ್ಯವು ಏನು ಕತೆ ಮತ್ತು ಕಾದಂಬರಿಗಳಿಗೆ ಏನಾಯಿತು, ಸೀಮಿತವಾಯಿತು ಅಂತಂದು ಹೇಳ್ಬೋದು. ಈ ಪ್ರಗತಿಶೀಲ ಸಾಹಿತ್ಯ ಕನ್ನಡದಲ್ಲೇ ಹುಟ್ಟಿ ಉದ್ಭವಿಸಿದ್ದಲ್ಲ, ಅಖಿಲ ಭಾರತ ಮಟ್ಟದಲ್ಲಿ ಹುಟ್ಟಿಕೊಂಡ ಈ ಚಳವಳಿ ಇದು ಒಂದು ಅಲೆಯಾಗಿದು ಕನ್ನಡಕ್ಕೇನಾಯಿತು, ಬಂತು. ಈ ಚಳವಳಿ ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಮೊದಲಾಯಿತು. ಅದಕ್ಕೊಂದು ಸುಸಂಘಟಿತ ರೂಪ ಬಂದಿದ್ದು ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ. ಆ ವರ್ಷ ಅಖಿಲ ಭಾರತ ಪ್ರಗತಿಶೀಲ ಬರಹಗಾರ ಸಮ್ಮೇಳನ ಮುಂಬೈಯಲ್ಲಿ ಏನು ಮಾಡ್ತು, ಜರುಗಿತು. ಈ ಪ್ರಗತಿಶೀಲ ಸಾಹಿತ್ಯಕ್ಕೆ ಸಾಕಷ್ಟು ರಾಜಕೀಯ ಹಿನ್ನೆಲೆ ಇದೆ. ಕಮ್ಯುನಿಸಂ, ಮಾರ್ಕ್ಸ್ ವಾದ, ಲೆನಿನ್ನನ ವಿಚಾರಧಾರೆ ಮತ್ತು ರಷ್ಯನ್ ಸಾಹಿತ್ಯ ಅದರ ಮೇಲೆ ಪ್ರಭಾವವನ್ನು ಬೀರಿದೆ. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಭಾರತ ಸ್ವತಂತ್ರ ಚಳವಳಿ, ಕ್ಷಾಮ ಪರಿಸ್ಥಿತಿಯ ದಾರುಣತೆ ದಾರುಣತೆ ದ್ವಿತೀಯ ಮಹಾ ಮಹಾಯುದ್ಧ ಮುಂತಾದವು ಪ್ರಗತಿಶೀಲ ಆಂದೋಲನದ ಪ್ರೇರಕ ಶಕ್ತಿಗಳು. ಸಮಗ್ರ ಭಾರತದ ಜೀವನವನ್ನು ಪ್ರತಿಬಿಂಬಿಸಬೇಕೆಂಬ ಹಂಬಲ ಮತ್ತು ಭಾರತೀಯ ಸಾಹಿತ್ಯ ಅಂತಾರಾಷ್ಟ್ರೀಯ ಮಹತ್ವವನ್ನು ಗಳಿಸಬೇಕೆಂಬ ನಿರೀಕ್ಷೆ ಕೂಡ ಅದರ ಹುಟ್ಟಿಗೆ ಕಾರಣವಾಯಿತು. ಇಲ್ಲಿ ಕನ್ನಡದಲ್ಲಿ ಇದು ಯಾವ ರೀತಿ ಬೆಳೆದು ಬಂತು ಅಂದರೆ, ಮುಖ್ಯವಾಗಿ ಹಿಂದಿ ಸಾಹಿತ್ಯದಿಂದ ಹಾಗೂ ಭಾರತೀಯ ಲೇಖಕರ ಇಂಗ್ಲಿಷ್ ಸಾಹಿತ್ಯದಿಂದ ಕನ್ನಡ ಪ್ರಗತಿಶೀಲ ಸಾಹಿತ್ಯಕ್ಕೂ ಸ್ಫೂರ್ತಿ ಏನಾಯಿತು, ಒದಗಿತು. ಅನಕೃ ಕನ್ನಡದಲ್ಲಿ ಈ ಚಳವಳಿಯ ಚಳವಳಿಗೆ ಮುಂದಾಳಾದರು. ತರಾಸು, ಬಸವರಾಜ್ ಕಟ್ಟಿಮನಿ, ನಿರಂಜನ, ಚದುರಂಗ, ಅರ್ಚಕ ವೆಂಕಟೇಶ್, ಕುಮಾರ್ ವೆಂಕಣ್ಣ, ಎಸ್ ಅನಂತನಾರಾಯಣ ಮುಂತಾದವರು ಈ ಪಂಥದ ಇತರ ಲೇಖಕರು. ಇದರ ಮೇಲೆ Mayakovsky, Maxim Gorky Maxim Gorky ಮುಂತಾದ ರಷ್ಯನ್ ಸಾಹಿತಿಗಳ ಮತ್ತು ವಾಲ್ಟೇರ್, ಎಮಿಲಿ ಜೋಲಾ, ಆಮೇಲೆ ಮೊಪಾಸಾ, ಇಬ್ಸನ್, ಬರ್ನಾರ್ಡ್ ಶಾ ಇತ್ಯಾದಿ ಪಾಶ್ಚಾತ್ಯ ಲೇಖಕರ ಒಂದು ಪ್ರಭಾವವನ್ನು ನಾವೇನು ಮಾಡ್ಬೋದು, ಈ ಪ್ರಗತಿಶೀಲ ಸಾಹಿತ್ಯದ ಮೇಲೆ ಕಾಣ್ಬೋದು. ಪ್ರಗತಿಶೀಲ ಸಾಹಿತ್ಯ ತನ್ನ ಕಾಲದಲ್ಲಿ ತುಂಬ ವಾದ ವಿವಾದಗಳಿಗೆ ಎಡೆ ಮಾಡಿಕೊಟ್ಟಿತು. ಅದರ ಮೇಲಿನ ಪ್ರಮುಖವಾದ ಆಪಾದನೆಗಳು, ಆರೋಪಗಳು ಈ ರೀತಿ ಇವೆ. ಪ್ರಗತಿಶೀಲ ಕವಿಗಳು ನಾಸ್ತಿಕರು, ಅಂದ್ರೆ ದೇವರಲ್ಲಿ ಆಸಕ್ತಿ ಇಲ್ಲದವರು, ಕಮ್ಯುನಿಸ್ಟರು. ಆಮೇಲೆ ಈ ಕ ಪ್ರಗತಿಶೀಲ ಸಾಹಿತ್ಯದ ಅಶ್ಲೀಲದ ಪುರಸ್ಕೃತರು. ಪ್ರಗತಿಶೀಲ ಪಂಥದ ಸಾಧನೆಗಳನ್ನು, ಪರಿಮಿತಿಗಳನ್ನು ಇಂದು ವಸ್ತುನಿಷ್ಠವಾಗಿ ಗುರುತಿಸುವುದು ಕೂಡ ಗುರುತಿಸುವುದು ಒಂದು ಸಾಧ್ಯವಾಗುತ್ತದೆ. ಇದಕ್ಕೆ ಪ್ರೇರಣೆಗಳನ್ನು ನಾವು ಪ್ರಗತಿಶೀಲ ಹುಟ್ಟಲಿಕ್ಕೆ ಪ್ರೇರಣೆ ಯಾವುದು ಅನ್ನೋದು ನೋಡುವುದಾದರೆ, ಪ್ರಗತಿಶೀಲ ಸಾಹಿತ್ಯದ ಕೆಲವು ಬೀಜಗಳು ನವೋದಯ ಸಾಹಿತ್ಯದಲ್ಲೇ ಇದ್ದವು. ನವೋದಯ ಲೇಖಕರಿಗೂ ಪ್ರಗತಿಶೀಲ ಲೇಖಕರಿಗೂ ಕೆಲವು ಅಂಶಗಳಲ್ಲಿ ನಾವು ಸಾಮ್ಯವನ್ನು ಕಾಣ್ಬೋದು. ಅಂದರೆ ನವೋದಯ ಕವಿಗಳು ಮತ್ತು ಪ್ರಗತಿಶೀಲ ಕವಿಗಳಲ್ಲಿ ಕೆಲವು ಅಂಶಗಳಲ್ಲಿ ಹೋಲಿಕೆಯನ್ನು ನಾವು ಕಾಣಬಹುದಾಗಿದೆ. ಇಬ್ಬರಿಗೂ ಬದುಕಿನಲ್ಲಿ ಏನೈತೆ ಶ್ರದ್ಧೆ ಇದೆ, ಬದುಕು ಅರ್ಥಪೂರ್ಣವೆಂಬ ನಂಬಿಕೆ ಇದೆ ಮತ್ತು ಅದನ್ನು ಉತ್ತಮಗೊಳಿಸಬೇಕೆಂಬ ಆಕಾಂಕ್ಷೆ ಇಬ್ಬರು ಅಂದರೆ ಪ್ರಗತಿಶೀಲ ಮತ್ತು ನವೋದಯ ಕವಿಗಳಿಗೆ ಇದೆ ಅಂತಂದು ಹೇಳ್ಬೋದು. ಪ್ರಗತಿಶೀಲರು ದೇವರನ್ನು ನಂಬದಿದ್ದರೂ ಮಾನವೀಯತೆಯನ್ನು ನಂಬಿದ್ದರು. ಅಂದರೆ ನವೋದಯ ಕವಿಗಳು ದೇವರು, ಪ್ರಕೃತಿ, ತಾಯಿ, ತಾಯ್ನಾಡು ಇವುಗಳ ಬಗ್ಗೆ ಹೆಚ್ಚಿನ ಒಂದು ನಂಬಿಕೆ ಇದ್ದರೆ, ಇವರು ಪ್ರಗತಿಶೀಲರು ದೇವರನ್ನು ನಂಬದಿದ್ದರು, ಆದರೆ ನಂಬದಿದ್ದರೂ ಮಾನವೀಯತೆ ಬಗ್ಗೆ ಇವರಿಗೆ ನಂಬಿಕೆ ಇತ್ತು. ಭಾರತೀಯ ಸಂಸ್ಕೃತಿ ಪರಂಪರೆಗಳನ್ನು ಅವರ ಏನು ಮಾಡಲಿಲ್ಲ, ತಿರಸ್ಕರಿಸಲಿಲ್ಲ. ಅಂದರೆ ನವ್ಯರು ಏನು ಮಾಡಿದಂತೆ ಇವರು ಏನು ಮಾಡಲಿಲ್ಲ, ತಿರಸ್ಕರಿಸಲಿಲ್ಲ. ಪ್ರಗತಿಶೀಲ ಲೇಖಕರು ಸಾಹಿತ್ಯಕ್ಕೆ ಏನು ಮಾಡ್ತಾರೆ, ವೈವಿಧ್ಯತೆಯನ್ನು ತಂದರು, ವಸ್ತು ವೈವಿಧ್ಯತೆ, ಹಲವಾರು ವಿಚಾರಗಳನ್ನು ಇವರು ಪ್ರಗತಿಶೀಲ ಸಾಹಿತ್ಯದ ಕವಿಗಳು ತಂದರು, ವಿಸ್ತಾರವನ್ನು ತಂದರು. ಮಡವಂತಿಕೆಯಿಂದ ಮಡಿವಂತಿಕೆಯಿಂದ ದೂರ ಮಾಡಿ ಸಾಹಿತ್ಯವನ್ನು ಜೀವನದ ಎಲ್ಲ ಮುಖಗಳನ್ನು ಸ್ಪಷ್ಟವಾಗಿ ಧೈರ್ಯದಿಂದ ಏನು ಮಾಡಿದರು, ವಾಸ್ತವಿಕವಾಗಿ ಚಿತ್ರಿಸಲು ಇವರು ಏನು ಮಾಡ್ತಾರೆ, ಯತ್ನಿಸಿದರು. ಸಮಾಜದ ಅದರಲ್ಲೂ ಮಠಮಾನ್ಯಗಳಲ್ಲಿ ಡಾಂಬಿಕತೆಯನ್ನು ಬಯಲು ಮಾಡುವುದು ಇವರ ಉದ್ದೇಶ ಆಗಿತ್ತು. ಸಮಾಜದಲ್ಲಿ ನಡೆಯುವ ಹಲವು ಬಗೆಯ ದೋಷ, ಶೋಷಣೆಗಳಿಗೆ, ಲೈಂಗಿಕ ಸಮಸ್ಯೆಗಳಿಗೆ ಮೂಲವೆಂದು ತಿಳಿದು, ಲೈಂಗಿಕ ಸಮಸ್ಯೆಗಳೇ ಮೂಲವೆಂದು ತಿಳಿದು ಇವರು ಏನು ಮಾಡಿದರು, ಅವುಗಳನ್ನು ಜೀವನದ ಒಂದು ಮುಖ್ಯ ವಸ್ತುವನ್ನಾಗಿ ಸ್ವೀಕರಿಸಿದರು. ಅಂದರೆ ಇಲ್ಲಿ ಅನಕ್ರೂರ, ಶನಿ ಸಂತಾನ ಇವುಗಳಲ್ಲೆಲ್ಲ ಏನು ಮಾಡಿದರು, ಮಠಮಾನ್ಯಗಳಲ್ಲಿ ನಡುವ, ಕ ಕೈಗಾರಿಕೆಗಳಲ್ಲಿ ನಡುವ, ಕೌಟುಂಬಿಕಗಳ ಕುಟುಂಬದಲ್ಲಿ ನಡುವ ಲೈಂಗಿಕ ಶೋಷಣೆಗಳನ್ನು ಏನು ಮಾಡಿದರು, ಬಿಂಬಿಸಿದರು. ನವೋದಯ ಸಾಹಿತ್ಯ ವಿಶೇಷವಾಗಿ ನಾಗರಿಕ ಅಂದರೆ ಮಧ್ಯಮ ವರ್ಗದ ಜೀವನದ ನಿರೂಪಣೆಯಲ್ಲಿ ಮಾತ್ರ ತೊಡಗಿತ್ತು.
ಆದರೆ ಪ್ರಗತಿಶೀಲರು ಕೆಳ ವರ್ಗದ ಜನತೆಯ ಬಾಳನ್ನು ಸಹಿತ ಅಷ್ಟಾಗಿ ಲೆಕ್ಕಿಸಿರಲಿಲ್ಲ ಇವರು ನವೋದಯ ಕವಿಗಳು. ಇವರು ಎಲ್ಲವನ್ನೂ ಚಿತ್ರಿಸ್ತಾ ಹೋಗ್ತಾರೆ ಪ್ರಗ ಪ್ರಗತಿಶೀಲರು. ಸ್ವತಂತ್ರದ ಸಮಗ್ರ ಚಿತ್ರಣವೂ ಅಂದರೆ ಮೂಡಿರಲಿಲ್ಲ ನವೋದಯ ಸಾಹಿತ್ಯದಲ್ಲಿ. ಅದನ್ನು ಇವ್ರು ಏನು ಮಾಡಿದರು, ಎಲ್ಲವನ್ನು ಒಳಗು ಮಾಡಿಕೊಂಡ್ರು. ಕೆಳವರ್ಗದವರು, ಸ್ವತಂತ್ರ ಚಳವಳಿ, ದೀನರು, ದಲಿತರು, ಬಡವರು, ಕಾರ್ಮಿಕರು, ಕೂಲಿಕಾರರು ಕೂಲಿಕಾರರು ಮೊದಲಾದ ಬದುಕಿನ ಮೊದಲಾದವರ ಬದುಕಿನ ನೋವು ನಲಿವುಗಳಿಗೆ ಇವರು ಏನು ಮಾಡಿದರು, ಅಭಿವ್ಯಕ್ತಿಯನ್ನು ನೀಡ್ತಾರ. ಪ್ರಗತಿಶೀಲರು ಕನ್ನಡ ಸಾಹಿತ್ಯಕ್ಕೆ ಹೊಸ ಆಯಾಮವನ್ನು ಏನು ಮಾಡ್ತಾರೆ, ಇಡ್ತಾರ. ಭಾಷೆ ಬಳಕೆಯಲ್ಲಿ ಶಬ್ದ ಕೋಶಕ್ಕೆ ಸಂಬಂಧಿಸಿದಂತೆ ಅವ್ರ ಭಾಷೆಯನ್ನು ಏನು ಮಾಡಿಬಿಟ್ರು, ನಿಸ್ ಸಂಕೋಚವಾಗಿ ಏನು ಮಾಡಿಬಿಟ್ರು, ಬಳಕೆಯನ್ನು ಮಾಡಿದರು. ಅಂದರೆ ಅಶ್ಲೀಲ ಪದಗಳನ್ನು ನೇರವಾಗಿ ಹಸಿ ಹಸಿಯಾಗಿ ಪ್ರತಿಬಿಂಬಿಸಿದರು. ಒಟ್ಟಿನಲ್ಲಿ ಈ ಹೊಸ ಸಮಸ್ಯೆಗಳ ಪ್ರಜ್ಞೆ, ಸಾಮಾಜಿಕ ಚಿಂತನೆ, ಸಂವೇದನೆ ಇವೆಲ್ಲವೂ ಪ್ರಗತಿಶೀಲ ಸಾಹಿತ್ಯದಲ್ಲಿ ಏನು ಮಾಡುತ್ತಾ ಗೋಚರಿಸುತ್ತದೆ. ಇವಿಷ್ಟು ಪ್ರಗತಿಶೀಲ ಸಾಹಿತ್ಯದ ಒಳ್ಳೆಯ ಮುಖ. ಅದಕ್ಕೆ ಇನ್ನೊಂದು ಮುಖವೂ ಇದೆ. ಈ ಚಳವಳಿಗೆ ಸೇರಿದ ಲೇಖಕರ ಜೀವನ ಚಿತ್ರಣದಲ್ಲಿ ಉದ್ವೇಗ, ರೊಚ್ಚು, ರಭಸಮತಿ ಎದ್ದು ಕಾಣುತ್ತಿವೆ. ಅದರಲ್ಲಿ ಸಂಕೀರ್ಣತೆಗಿಂತ ಸರಳತೆಯೇ, ಅಂದರೆ ಪ್ರಗತಿಶೀಲದಲ್ಲಿ ಸರಳತೆಯೇ ಹೆಚ್ಚು. ಪ್ರಗತಿಶೀಲರು ಪಡೆಯಚ್ಚುಗಳಂಥ ಪ್ರಾತಿನಿಧಿಕ ಪಾತ್ರಗಳನ್ನು ಸೃಜಿಸಿದರು. ಯಾವ ರೀತಿ ಪಾತ್ರಗಳು ಅವುಗಳನ್ನು ನೇರವಾಗಿ ಏನು ಮಾಡಿಬಿಟ್ರು, ಸೃಷ್ಟಿ ಮಾಡಿದರು. ವಿಷಯದ ಆಳಕ್ಕಿಳಿಯದೆ ಮೇಲೆ ಕತೆಗಳನ್ನು, ಕಾದಂಬರಿಗಳನ್ನು ತೇಲಾಡಿಸಿಬಿಟ್ರು. ಅದರಲ್ಲೇ ತೃಪ್ತರಾದರು. ಅವರು ಸಾಮಾಜಿಕ ಕಳಕಳಿಯೇನೋ ತೀವ್ರವಾದದ್ದೇ, ಆದರೆ ಅದಕ್ಕೆ ಕೆಲ ಕಲೆಯ ಒಂದು ಮೆರುಗು ಕಡಿಮೆ ಅಂತಂದು ಹೇಳ್ಬೋದು. ಸಂಯಮ, ವಸ್ತುನಿಷ್ಠತೆ, ವೈಚಾರಿಕಗಳಿಗಿಂತ ಭಾವದ ಅತಿರೇಕಕ್ಕೆ ಅವರು ಏನು ಮಾಡಿಕೊಟ್ರು, ಪ್ರಾಶಸ್ತ್ಯ ಕೊಟ್ಟರು. ಪಾತ್ರಗಳ ಪರ ಅಥವಾ ವಿರೋಧ ಪಕ್ಷವನ್ನು ವಹಿಸಿದರು. ದುಂದುಗಾರಿಕೆಯಿಂದ ಕೂಡಿದ ಅವರ ಭಾಷೆ ಅನುಭವದ ಅನಿವಾರ್ಯ ಏನು ಆಗಲಿಲ್ಲ ಅದರ. ಹಾಗಾಗಿ ಆ ಅನುಭವದ ಬದಲು ಹೇಳಿಕೆಗಳನ್ನು, ಘೋಷಣೆಗಳನ್ನು ಏನು ಪ್ರಗತಿಶೀಲ ಲೇಖಕರು ಕೊಟ್ಟರು. ಯಥಾರ್ಥತೆಯ ಹೆಸರಿನಲ್ಲಿ ಕಾಮದ ಹಸಿ ಹಸಿ ನಿರೂಪಣೆಯನ್ನು ಏನು ಮಾಡಿಬಿಟ್ರು ಮಾಡಿಬಿಟ್ರು. ಅವರು ಸಮಸ್ಯೆಗಳನ್ನು ಸಮಸ್ಯೆಗಳಾಗೇ ಪ್ರತಿಪಾದಿಸಿದ್ರೆ ಹೊರತು ಅದಕ್ಕೆ ಏನು ಯಾವುದೇ ಪರಿಹಾರವನ್ನು ಸಾಹಿತ್ಯದಲ್ಲಿ ಸೂಚಿಸಲಿಲ್ಲ. ಹೀಗಾಗಿ ಪ್ರಗತಿಶೀಲ ಸಾಹಿತ್ಯ ಬಹುಭಾಗ ಸ್ಥೂಲವಾಗಿ, ಸರಳವಾಗಿ ಪರಿಣಮಿಸಿತು. ಅಂದರೆ ಈ ಹಾಗಂತ ನೋಡಿದರೆ ಪ್ರಗತಿಶೀಲರು ಹೇಳಿಕೊಂಡು ಸಾಧಿಸಿದ್ದನ್ನು ನವೋದಯ ಕವಿಗಳು, ಲೇಖಕರು ಭಾಗಶಃ ಏನು ಹೇಳಿಕೊಳ್ಳದೆ ಕಲಾತ್ಮಕವಾಗಿ ಏನು ಮಾಡಿದರು, ಸಾಧಿಸಿದರು ಅಂತಂದು ಹೇಳ್ಬೋದು. ಧನ್ಯವಾದಗಳು.